ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಧರಣೀಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂಚ ಮಂಗಲಂ ಪ್ರಣಮಾಮ್ಯಹಂ. ಈ ಒಂದು ಸಾಲಕ್ಕೆ ಕಾರಕ ಗ್ರಹ ಕುಜ ಅಂತ ಹೇಳ್ತೀವಿ. ಈ ಕುಜಗ್ರಹ ಇರೋದ್ರಿಂದನೇ ಅದರ ಕಾರಕತ್ವದಲ್ಲಿ ಸಾಲ ಮಾಡುವುದಾಗಲಿ ಅಥವಾ ಸಾಲ ನಿವಾರಣೆಯಾಗಲಿ ಎರಡನ್ನೂ ಕೂಡ ಅದು ಉತ್ಪತ್ತಿ ಮಾಡೋದ್ರಿಂದಲೇ ಸಾಲ ಪರಿಹಾರಕ್ಕೆ ನಾವು ಮಂಗಳವಾರವನ್ನ ವಿಶೇಷವಾಗಿ ಉಪಯೋಗಿಸ್ತೇವೆ. ಈ ಮಂಗಳ ಗ್ರಹದ ಕಾರಕತ್ವದಲ್ಲಿ ಏನೇನು ಬರ್ತದಪ್ಪ ಅಂದ್ರೆ ಈ ಒಂದು ಭಯ ಹಾಗೆ ಧೈರ್ಯ. ಅಂದ್ರೆ ಒಂದು ಗ್ರಹಕ್ಕೆ ಎರಡು ಮುಖಗಳು, ಒಂದು ಭಯವನ್ನು ಕೊಡುವಂತಹದ್ದು, ಇನ್ನೊಂದು ಧೈರ್ಯವನ್ನು ಕೊಡುವಂತಹದ್ದು, ಒಂದು ಶಕ್ತಿಯನ್ನು ಕೊಡುವಂತಹದ್ದು, ಒಂದು ನಿರ್ಬಲತ್ವವನ್ನು ಕೊಡುವಂತಹದ್ದು, ಎರಡೂ ಒಂದೇ ಗ್ರಹ ಮಾಡ್ತಾ ಇರ್ತದೆ. ಹಾಗೆ ಸಾಲವನ್ನ ಮಾಡಿಸುವಂತಹದ್ದು, ಸಾಲವನ್ನ ತೀರಿಸುವಂತಹದ್ದು ಕೂಡ ಅದೇ ಮಂಗಳ ಗ್ರಹ. ಹಾಗೆ ಸಂಗಾತಿಯ ಜೋಡಣೆ, ಸಮಸ್ಯೆಯ ನಿವಾರಣೆ, ಅಪಘಾತ, ಇವೆಲ್ಲವೂ ಕೂಡ ನಾವು ಮಂಗಳ ಗ್ರಹದಿಂದ ಜಾತಕದಲ್ಲಿ ನೋಡ್ತೇವೆ. ಹಾಗೆ ತತ್ಕಾಲ ಲಗ್ನದಲ್ಲಿಯೂ ಕೂಡ ನೋಡಿ ಫಲಗಳನ್ನು ನಿರೂಪಣೆ ಮಾಡ್ತೇವೆ. ಜ್ಯೋತಿಷ್ಯದಲ್ಲಿ ಸಂಪೂರ್ಣವಾಗಿ ನಾವು ಆ ಅಧ್ಯಯನ ಮಾಡಬೇಕಾದ್ರೆ ದೈವ ಬಲನೂ ಇರಬೇಕಾಗ್ತದೆ, ಮನುಷ್ಯ ಪ್ರಯತ್ನನೂ ಇರಬೇಕಾಗ್ತದೆ. ಮನುಷ್ಯ ಪ್ರಯತ್ನ ಅಂದ್ರೆ ಏನಪ್ಪಾ ಅಂತಂದ್ರೆ ಮನಯೇವ ಮನುಷ್ಯಾಣಾಂ ಕಾರಣ ಬಂಧ ಮೋಕ್ಷಯ. ಯಾವುದನ್ನ ನಾವು ಬಂಧನ ಮಾಡಿಕೊಳ್ತೀವೋ ಅಥವಾ ಯಾವುದನ್ನ ಮೋಕ್ಷ ಅಂದ್ರೆ ಪರಿಹಾರ ಮಾಡಿಕೊಳ್ತೀವೋ ಅದರ ಮೇಲೆ ನಮ್ಮ ಮನಸ್ಸಿನ ನಿರ್ಧಾರ ನಿಂತಿರ್ತದೆ. ಹೀಗಾಗಿ ಇವತ್ತಿನ ದಿವಸ ಈ ಮಂಗಳ ಗ್ರಹದಿಂದ ಶುಭ ಫಲ ಬರ್ತಿದ್ರೆ ಏನ್ ತೊಂದರೆ ಇಲ್ಲ. ಒಂದು ವೇಳೆ ಮಂಗಳ ಗ್ರಹದಿಂದ ನಮಗೆ ತೊಂದರೆ ಇದೆ ಅಂತ ಏನಾದರೂ ಜಾತಕದಲ್ಲಿ ಕಂಡು ಬಂದ್ರೆ ಆ ಮಂಗಳ ನಿರ್ಬಲನಾಗಿದ್ದಾನೆ ಅಥವಾ ಮಂಗಳ ಪೀಡಿತನಾಗಿದ್ದಾನೆ, ಮಂಗಳ ಅಸ್ತನಾಗಿದ್ದಾನೆ, ಹಾಗೆ ಮಂಗಳ ನೀಚನಾಗಿದ್ದಾನೆ, ಮಂಗಳನ ಪಾಪಕರ್ತರಿಯಲ್ಲಿದ್ದಾನೆ, ಹೀಗೆ ಅನೇಕ ವಿಚಾರಗಳನ್ನ ನಾವು ಮಂಗಳನ ಒಂದು ಆ ಸ್ಥಾನವನ್ನ ನೋಡಿಕೊಂಡು ಆತನಿರುವಂತಹ ನಕ್ಷತ್ರವನ್ನು ನೋಡಿಕೊಂಡು ಫಲಗಳನ್ನ ನೋಡ್ತೇವೆ. ಹೀಗಿದ್ದಾಗ ಆ ಮಂಗಳನಿಗೆ ಪರಿಹಾರವಾಗಿ ಯಂತ್ರಧಾರಣೆಯನ್ನ ಮಾಡಬೇಕಾಗ್ತದೆ. ಆ ಮಂಗಳನ ಯಂತ್ರದ ಜೊತೆಗೆ ನಾವು ಸಾಲ ಪರಿಹಾರಕ್ಕಾಗಿ ಒಂದು ವಿಶೇಷವಾದಂಥ ಆ ಋಣಮೋಚಕ ಮಂಗಲ ಮಾಡಿ ನೋಡಬಹುದು, ಸಿಗ್ತದೆ. ಆ ಮಂತ್ರವನ್ನ ಪಠಿಸುವುದರಿಂದ ನಿಮಗೆ ಋಣ ಅಂದ್ರೆ ನಾವು ಹೇಳ್ತೀವಲ್ಲ, ಯಾವುದೇ ರೀತಿಯಾದಂತಹ ಸಾಲ ಇರ್ಬೋದು, ಆ ಒಂದು ಅಪಘಾತದ ಭಯ ಇರ್ಬೋದು, ಇದಕ್ಕೆಲ್ಲ ಆ ಮಂಗಳನ ಒಂದು ಸಂಪ್ರೀತಿಗಾಗಿ ಈ ಸ್ತೋತ್ರವನ್ನ ನಾವು ಪ್ರತಿನಿತ್ಯ ಪಠನೆ ಮಾಡೋದು ಒಳ್ಳೆಯದು. ಇಲ್ಲ ಅಂದ್ರೆ ಕೊನೆ ಪಕ್ಷ ಪ್ರತಿ ಮಂಗಳವಾರ ಆ ಮಂಗಳನ ಸಮಯ ಅಂದ್ರೆ ಬೆಳಗ್ಗೆ ಆರರಿಂದ ಒಂಬತ್ತು ಗಂಟೆ ಆ ಸಮಯದಲ್ಲಿ ಪಠನೆ ಮಾಡುವುದರಿಂದ ನಮಗೆ ವಿಶೇಷವಾಗಿ ಮಂಗಳನ ಅನುಗ್ರಹವಾಗ್ತದೆ. ಮಂಗಳನು ಮಂಗಲಕಾರಕನಾಗ್ತಾನೆ. ಇಂತಹ ಅನೇಕ ವಿಚಾರಗಳನ್ನ ಇದು ಪರಿಹಾರವಾಗಿಯೂ ತೆಗೆದುಕೊಳ್ಳಬಹುದು. ನೀವು ಸಾಲ ಬಹಳ ಆಗಿದೆ ನಮಗೆ ಅಂದಾಗ ಈ ಮಂಗಲನ ಋಣಮೋಚಕ ಸ್ತೋತ್ರವನ್ನು ಹೇಳುವುದರಿಂದ ಆದಷ್ಟು ಬೇಗ ನಿಮ್ಮ ಸಾಲ ತೀರ್ತಾ ಬರ್ತದೆ. ಅದರಲ್ಲಿ ನಿಮ್ಮ ಕರ್ಮಾನುಸಾರವಾಗಿ ಅದು ಎಷ್ಟು ಪ್ರಮಾಣದಲ್ಲಿ ಅದರಿಂದ ಪೀಡೆ ಆಗ್ಬೇಕೋ ಅಷ್ಟು ಪೀಡೆಯನ್ನ ಅದು ಕೊಡೋದಿಲ್ಲ. ಅವಾಗ ಈ ಕೆಲವೊಬ್ಬರಿಗೆ ದರಿದ್ರ ಯೋಗ ಅಂತ ಇರ್ತದೆ, ಅಂಥವ್ರಿಗೆ ಯಾವ ಯಾವ ರೀತಿ ಸಾಲ ತೀರಿಸ್ಬೇಕು? ಅವ್ರ ಕರ್ಮಾನುಸಾರನೇ ದರಿದ್ರ ಯೋಗದಲ್ಲಿ ಇರ್ತದೆ. ಆದರೂ ಕೂಡ ಅವರಿಗೆ ಯಾವುದೋ ಒಂದು ರೀತಿಯಿಂದ ಸಹಾಯ ಸಿಕ್ಕಿ ಆ ಋಣವನ್ನು ಸ್ವಲ್ಪ ಆದರೂ ಕಡಿಮೆ ಮಾಡ್ಕೊಳ್ಳಿಕ್ಕೆ ಈ ಸ್ತೋತ್ರ ಪರಿಹಾರವಾಗಿ ಕೆಲಸ ಮಾಡ್ತದೆ. ಎಲ್ಲರೂ ದಯವಿಟ್ಟು ಈ ನಮ್ಮ cosmic decoder ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ಏನಾದರೂ ವಿಶೇಷವಾಗಿ ನಿಮಗೆ ಸಮಸ್ಯೆಗಳಿದ್ರೆ ನನಗೆ ಸಂಖ್ಯೆಗಳನ್ನು ಕೊಟ್ಟಿರ್ತೇನೆ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ನೀವು ಕರೆ ಮಾಡಬಹುದು. ಹಾಗೆ ಲೈಕ್ ಮಾಡ್ರಿ, ಪ್ರೋತ್ಸಾಹ ಕೊಡ್ರಿ. ಈ ರೀತಿಯಾಗಿ ಮಾಡಿದಾಗ ಇನ್ನೂ ಅನೇಕ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ದಿವಸ ಸಾಲವನ್ನ ಕೊಟ್ಟಿರ್ತೇವೆ, ಯಾರಿಗಾದ್ರೂ ಕಷ್ಟ ಅದ ಅಂದ್ಕೊಂಡು ನಾವು ಸ್ವಲ್ಪ ಹಣವನ್ನು ಅವರಿಗೆ ಕೊಟ್ಟಿರ್ತೇವೆ. ಆದರೆ ಆ ಹಣವನ್ನ ಕೊಡದೆ ಅವರು ತುಂಬಾ ಸತಾಯಿಸ್ತಾ ಇರ್ತಾರೆ. ಹೀಗಿದ್ದಾಗ ಮನಸ್ಸಿಗೆ ನೋವಾಗ್ತದೆ, ಏನಪ್ಪಾ ನಾವು ಅವ್ರ ಕಷ್ಟ ಕಾಲದಲ್ಲಿ ಹಣವನ್ನ ಕೊಟ್ಟಿದ್ದೇವೆ, ಅದನ್ನು ಅವರು ಮರಳಿ ಕೊಡ್ತಾ ಇಲ್ಲ, ಏನ್ ಮಾಡ್ಬೇಕು ಅಂದಾಗ ಇದಕ್ಕೊಂದು ಪರಿಹಾರವಾಗಿ ಇದ್ರ ಬರ್ಕೊಳ್ಳಿ. ಮಂಗಳವಾರ ದಿವಸ ಒಂದು ಬಿಳಿಯ ಹಾಳೆಯ ಮೇಲೆ ನೀವು ಯಾರಿಗೆ ಹಣವನ್ನ ಕೊಟ್ಟಿದ್ದೀರೋ ಅವರ ಹೆಸರನ್ನ ಒಂದು ಕೆಂಪು ಶಾಹಿಯ ಪೆನ್ನಿನಿಂದ ಬರೆದು ಆ ಹಾಳೆಯಲ್ಲಿ ಐದು ಲವಂಗ, ಐದು ಬೆಳ್ಳುಳ್ಳಿ ಎಸಳು ಹಾಕಿ ಆ ಕಾಗದವನ್ನ ಒಂದು ಪೊಟ್ಟಣಾಕಾರವಾಗಿ ಕಟ್ಟೋದು. ಅವರಿಗೆ ಹಣವನ್ನ ಕೇಳಲಿಕ್ಕೆ ಹೋಗುವಾಗ ಆ ಈ ಕಟ್ಟಿದ ಕಾಗದವನ್ನ ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳೋದು. ಹೀಗೆ ನಿಮ್ಮ ಹಣ ಪೂರ್ತಿ ಸಂದಾಯ ಆಗುವವರೆಗೂ ಇದನ್ನ ನಿಮ್ಮ ಹತ್ತಿರ ಇಟ್ಟುಕೊಂಡು ಅವರಿಗೆ ಹಣ ಕೇಳಿದಾಗ ಅವರ ಮನಸ್ಸು ಶೀಘ್ರವಾಗಿ ಪರಿವರ್ತನೆಯಾಗಿ ನಮಗೆ ಹಣ ಸಂದಾಯವಾಗ್ತದೆ. ಆಮೇಲೆ ಏನ್ ಮಾಡಿದ್ರಿ ಈ ಚಿ ಪೊಟ್ಟಣವನ್ನ, ಇದನ್ನ ನಿಮ್ಮ ಹಣ ಸಂದಾಯವಾದ ಮೇಲೆ ಯಾವುದಾದ್ರೂ ಒಂದು ಹರಿಯುವ ನೀರಿಗೆ ಅಥವಾ ಶುದ್ಧವಾದ ಬಾವಿಗೆ, ಯಾರೂ ತುಳಿಯಲಾರದಂಥ ಬಯಲು ಪ್ರದೇಶದಲ್ಲಿ ಇದನ್ನ ಆ, ನೀರಿಗೆ ಹಾಕುವುದು ಉತ್ತಮ. ಯಾವುದಾದ್ರೂ ಒಂದು ಹರಿಯುವ ನೀರಿಗೆ ಹಾಕಿದಾಗ ಇದರದ್ದು ಪರಿಹಾರದ ಕ್ರಮ ಮುಗೀತದೆ. ಆದ್ರೆ ಹಣ ಸಂದಾಯವಾಗುವವರೆಗೂ ಮಾತ್ರ ಈ ಒಂದು ಪೊಟ್ಟಣವನ್ನ ನಿಮ್ಮ ಹತ್ತಿರ ಇಟ್ಟುಕೊಂಡಿರಬೇಕು. ಭಗವಂತನ ಅನುಗ್ರಹದಿಂದ ಅವರ ಮನಃಪರಿವರ್ತನೆಯಾಗಿ ನಿಮ್ಮ ಹಣ ಬೇಗ ಸಿಗುವಂತಾಗ್ತದೆ. ಇದೊಂದು ಪರಿಹಾರವನ್ನ ಮಾಡಿಕೊಳ್ಳ್ರಿ. ಒಳ್ಳೇದಾಗ್ಲಿ ಎಲ್ರಿಗೂ. ಸರ್ವೇ ಜನ ಸುಖಿನೋ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.